ಮೊದಲು ನೀನು ಅಮೃತ ಒಂದಾಗಬೇಕು. ಅಮೃತನ ತಂದೆ ನಂಜುಂಡಯ್ಯನವ್ರನ್ನ ಒಪ್ಪಿಸ್ಬೇಕು. ಇದೆಲ್ಲ ಆಗಬೇಕು ಅಂದರೆ ಮೊದಲು ನೀನು ನಿನ್ನ ಮನಸ್ಸಿನಲ್ಲಿರೋ ಕೋಪ, ತಾಪ, ಆವೇಶನ ಬದಿಗಿಟ್ಟು ಅವ್ರನ್ನ ಒಪ್ಪಿಸ್ಬೇಕು ಅರುಣ್.
ಅಮ್ಮ, ನಿಮ್ಮ ಮನಸ್ಸಿನ ಸಂತೋಷಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ. ಮಹಾಭಾರತದಲ್ಲಿ ಕರ್ಣ ಇಡೀ ಜಗತ್ತಿಗೆ ತನ್ನ ಮಗ ಯಾರು ಅಂತ ಹೇಳ್ಕೊಳ್ದೇ ಇರೋ ಕುಂತಿ ಹತ್ರ ಅರ್ಜುನನೆದುರು ತೊಟ್ಬಾಣ ತೊಡೋದಿಲ್ಲ ಅಂತ ಹೇಳಿ ತನ್ನ ಸಾವನ್ನು ತಾನೇ ಕಂಡ್ಕೊಂಡ. ಅಂಥದ್ರಲ್ಲಿ ನಾನು ನಿಮ್ಮ ಮಗ, ನೀವು ನಮಗೋಸ್ಕರ ಎಷ್ಟೆಲ್ಲ ಮಾಡಿದ್ದೀರ. ಇಷ್ಟೆಲ್ಲ ಆಸ್ತಿ ಪಾಸ್ತಿ ಮಾಡೋದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರ ಅಂತ ನನಗೆ ಗೊತ್ತು ಅಮ್ಮ. ನಾವು ಬದುಕ್ತಾ ಇರೋ ಈ ಬದುಕು ನೀವು ಪಟ್ಟ ಶ್ರಮದ ಫಲ. ಅಂಥದ್ರಲ್ಲಿ ನೀವು ಕೇಳಿದ್ನ ನಾನು ಮಾಡ್ಕೊಡೋದಿಲ್ವಾ ಅಮ್ಮ? ಒಂದೇ ಒಂದು ಕ್ಷಣನೂ ನಮಗೆ ತಂದೆ ನೆನಪು ಬರ್ದೇ ಇರೋ ಹಾಗೆ ಬೆಳೆಸಿದ್ದೀರ. ತಂದೆ ಸ್ಥಾನದಲ್ಲಿ ಕೂತು ನಮಗೆ ಶ್ರೀರಕ್ಷೆಯಾಗಿ ಕಾಪಾಡಿದ್ರೆ ತಾಯಿ ಸ್ಥಾನದಲ್ಲಿ ಕೈ ತುತ್ತು ತಿನ್ನಿಸಿ ಬೆಳೆಸಿದ್ದೀರ. ಅಂಥದ್ರಲ್ಲಿ ನಿಮ್ಮ ಒಂದು ಆಸೆನ ಈಡೇರಿಸ್ತಾ ಇರ್ತೀನಮ್ಮ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಮ್ಮ, ಅಮೃತನ ಈ ಮನೆಗೆ ಕರ್ಕೊಂಡು ಬರ್ತೀನಿ. ನಾನು ನಿಮ್ಮ ಮಗ ಅಮ್ಮ, ನಿಮ್ಮ ಆಸೆನೇ ನನ್ನ ಆಸೆ ಕೂಡ.
ಅರುಣ್, ಇಷ್ಟು ಹೇಳಿದ್ಯಲ್ಲ, ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತು ಕಣಪ್ಪ.
ಹೇಳು ಸವಿತಾ.
ಹಲೋ ಮೀನಾ.
ಅಲ್ಲ ಕಣೆ ಸವಿತಾ, ಅಮೃತ ಬಂದಮೇಲೆ ನೀ ಫ್ರೀ ಆಗಬೇಕಾಗಿತ್ತು, ಈಗ ನೀನೇ ಬ್ಯುಸಿ ಆಗ್ಬಿಟ್ಟಿದ್ಯಾ? ಯಾಕೆ ಅಮೃತ ಏನು ಕೆಲಸ ಮಾಡ್ತಾ ಇಲ್ವಾ?
ಮೂರು ಹೊತ್ತು ಅಮೃತ ಅಳ್ತಾ ಕೂರೋದೇ ಆಗೋಯ್ತು ಕಣೆ, ಇನ್ನು ಕೆಲಸ ಎಲ್ಲ ಎಲ್ಲಿ ಮಾಡ್ತಾಳವಳು?
ಯಾಕೆ ಸವಿತಾ, ಏನಾಯಿತು? ಇತ್ತೀಚೆಗೆ ನೀನು ನಂಗೆ ಸರಿಯಾಗಿ ಫೋನೇ ಮಾಡ್ತಾ ಇಲ್ಲ. ಏನಾಯಿತು ಅಂತ ಹೇಳು ಸವಿತಾ. ಅರುಣ ಅಮೃತನ ಮದುವೆ ಕತೆ ಏನಾಯಿತು, ಎಲ್ಲಿಗೆ ಬಂತು?
ಇಲ್ಲಿ ನೋಡಿದ್ರೆ ಅಪ್ಪ ಮಗಳು 20 ವರ್ಷದ ಹಿಂದಿನ ಕತೆ ಇಟ್ಕೊಂಡು ಕೂತಿದ್ದಾರೆ, ಇನ್ನೂ ಭೂತಕಾಲದಲ್ಲೇ ನೇತಾಡ್ತಾ ಇದ್ದಾರೆ. ನೀನು ನೋಡಿದ್ರೆ ಭವಿಷ್ಯದ ಕಾಲಕ್ಕೆ ಹೋಗಿದ್ಯಾ?
20 ವರ್ಷ ಹಿಂದಿನ ಕತೆನಾ? ಏನಾಗಿತ್ತಂತೆ ಅವಾಗ?
ಏ, ನನ್ನ ಗಂಡನ ಮೊದಲನೇ ಹೆಂಡತಿ ಪದ್ಮಾವತಿಗೆ ಆಕ್ಸಿಡೆಂಟ್ ಆಗಿತ್ತಂತೆ, ಅದು ಜಯಲಕ್ಷ್ಮಿ ಅವರಿಂದನೇ ಆಗಿತ್ತಂತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಜಯಲಕ್ಷ್ಮಿ ಅವ್ರ ಮನೆಗೆ ನನ್ನ ಮಗಳನ್ನ ಕೊಡಲ್ಲ, ಅವ್ರ ಜೊತೆ ಯಾವ ಸಂಬಂಧನೂ ಬೇಡ ಅಂತ ನನ್ನ ಗಂಡ ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದಾರೆ.
ಓಹ್, ಇಷ್ಟೊಂದು ಕತೆ ಇದೆಯಾ? ಆಕ್ಸಿಡೆಂಟ್ ಅವರೇ ಮಾಡಿದ್ದಾರೆ ಅಂದಮೇಲೆ ಜಾಕ್ಪಾಟು ನಿನಗೆ ತಾನೇ. ಶ್ರೀಮಂತರ ಕಾರ್ಗೆ ಸಿಕ್ಕಿ ಸತ್ರು ಅಂದರೆ ಮನೇಲಿ ಹಣದ ಗಿಡ ನೆಟ್ಟ ಹಾಗೇನೆ, ಸಿಕ್ಕಾಪಟ್ಟೆ ಹಣ ಕೇಳ್ಬೋದಲ್ಲ. ಸತ್ತಿರೋರಂತೂ ತಿರುಗಿ ಬದುಕು ಬರೋಕ್ಕಾಗೋದೇ ಇಲ್ಲ, ಇನ್ನು ಇದ್ದವರು ತಮ್ಮ ಬಾಳ್ನ ಬಂಗಾರ ಮಾಡ್ಕೊಳ್ಳೋ ಅವಕಾಶ ಅಲ್ವಾ ಇದು?
ನಿನಗಿರೋಷ್ಟು ಬುದ್ಧಿ ನನ್ನ ಗಂಡಂಗಿದ್ದಿದ್ರೆ ಇಷ್ಟರಲ್ಲಾಗಲೇ ಬೆಂಗಳೂರಲ್ಲಿ 2 ಸೈಟ್ ಮಾಡ್ಕೊಂಡು ಆರಾಮಲ್ಲಿ ಇರ್ತಾ ಇದ್ವಿ. ನೀನು ಕೇಳಿದಾಗೆ ನಾನು ನನ್ನ ಗಂಡನ ಹತ್ರ ಕೇಳಿದೆ ಕಣೆ, ಏನಾದರೂ ದುಡ್ಡಿನ ಸಹಾಯ ಮಾಡೋಕ್ಕೆ ಬಂದ್ರ ಅಂತ. ಅಯ್ಯಮ್ಮ ದುಡ್ಡು ಕೊಡೋಕೆ ಬಂದಿದ್ರಂತೆ. ಈ ಅಪ್ಪನೇ ಅಯ್ಯಮ್ಮಂಗೆ ಚೆನ್ನಾಗಿ ಬೈದು ಕಳಿಸ್ಬಿಟ್ಟಿದ್ದಾರೆ.
ಅವಕಾಶ ಸಿಕ್ತಾಗ ಸಿಕ್ಕದಷ್ಟು ಹಾಲು ಕರ್ಕೊಂಬಿಡ್ಬೇಕು.
ಅದೇ ಕಣೆ, ಇದ್ದಿದ್ದ ಅವಕಾಶನೂ ಬಿಟ್ಟು ಕೂತಿದ್ದಾರೆ.
ಸವಿತಾ, ಹೋಗ್ಲಿ ಬಿಡೆ, ಅಮೃತನ್ಗಾದ್ರೂ ಹೇಳಿ ಜಯಲಕ್ಷ್ಮಿ ಮೇಡಮ್ಗೆ ಫೋನ್ ಮಾಡು ಅಂತ ಹೇಳಬೇಕಾಗಿತ್ತು. ಇಲ್ಲ ಅರುಣ್ಗಾರು ಫೋನ್ ಮಾಡಿ ಮಾತಾಡು ಅಂತ ಹೇಳಿಸ್ಬೇಕಾಗಿತ್ತು.
ಅಯ್ಯೋ ಮೀನಾಕ್ಷಿ, ಅವತ್ತು ನೀನು ಹೇಳಿದೆ ಅಂತಾನೆ ನಾನು ಅವಳ ಹತ್ರ ಹೋಗಿ ಹೇಳಿದೆ, ಜಯಲಕ್ಷ್ಮಿ ಮೇಡಮ್ಗೆ ಒಂದು ಫೋನ್ ಮಾಡು ಅಂತ. ಅವಳು ಮಾಡಿದ್ಲು. ಅದನ್ನ ನೋಡಿ ಅಲ್ವಾ ನನ್ನ ಗಂಡ ಬಂದು ಆ ಫೋನ್ನೇ ಎಸ್ದು ಬಿಸಾಕ್ಬಿಟ್ರು. ಅವಳ ಮೇಲೆ ಎಷ್ಟೆಲ್ಲ ಕೂಗಾಡಿದ್ರು, ನನಗೂ ಅವ್ರಿಗೂ ಜಗಳ ಆಯಿತು. ಅವತ್ತೇ ಅವಳು ಹೇಳಿದ್ಲು, ಇನ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಮೇಡಮ್ಗೆ ಫೋನ್ ಮಾಡಲ್ಲ ಅಂತ. ಈಗ ಬೇರೆ ಅವ್ರ ಅಮ್ಮನ ಸಾವಿಗೆ ಜಯಲಕ್ಷ್ಮಿ ಮೇಡಮ್ಮೇ ಕಾರಣ ಅನ್ನೋದು ಬೇರೆ ಗೊತ್ತಾಗಿದೆ. ಇನ್ನೆಲ್ಲಿ ಫೋನ್ ಮಾಡಿ ಮಾತಾಡ್ತಾಳ ಅವಳು?
ಹಾಗಂತ ನೀನು ಕೈ ಕಟ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ ಸವಿತಾ. ಅಮೃತನ ಜಯಲಕ್ಷ್ಮಿಯವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮತ್ತೆ ಅವಳಿಗೆ ಕೈ ತುಂಬ ದುಡ್ಡು ಕೊಟ್ಟಿದ್ದಾರೆ. ಅಮೃತನಿಗೆ ಜಯಲಕ್ಷ್ಮಿಯವ್ರ ಮೇಲೆ ತುಂಬ ಗೌರವ, ತನ್ನ ಹೃದಯದಲ್ಲಿ ಅವ್ರಿಗೊಂದು ಸ್ಥಾನನೇ ಇಟ್ಕೊಂಡ್ಬಿಟ್ಟಿದ್ದಾಳೆ. ಈ ಅವಕಾಶನ ನೀನು ಚೆನ್ನಾಗಿ ಯೂಸ್ ಮಾಡ್ಕೋ. ನೀನು ಅವಾಗವಾಗ ಅಮೃತನಿಗೆ ಹೇಳ್ತಾ ಇರು, ಜಯಲಕ್ಷ್ಮಿ ಮೇಡಮ್ದು ಇದೇನು ತಪ್ಪಿಲ್ಲ, ಬರೀ ಆಕ್ಸಿಡೆಂಟ್ ತಾನೇ ಆಗಿದ್ದು ಅಂತ. ಅಮೃತನ ಮನಸ್ಸಲ್ಲಿ ಜಯಲಕ್ಷ್ಮಿಯವ್ರ ಮೇಲೆ ಸಿಟ್ಟು ದ್ವೇಷ ಬರೋಂಗೆ ಮಾಡಬೇಡ.
ಎಷ್ಟೇ ಆಗಲಿ ಅವರು ಅವಳನ್ನ ಮನೆ ಸೊಸೆ ಮಾಡ್ಕೊಳ್ಳೋಕೆ ಹೊರಟಿರೋರು. ಅಮೃತನ್ಗೆ ಅವ್ರ ಬಗ್ಗೆ ಕೃತಜ್ಞತೆ ಇದ್ದೇ ಇರುತ್ತೆ. ಅಮೃತನ್ಗೆ ಕೆಲಸ ಕೊಟ್ಟಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ. ಅಮೃತನ್ಗೆ ಅದನ್ನೆಲ್ಲ ಹೇಳ್ತಾ ಹೇಳ್ತಾ ಅವ್ರನ್ನ ಹೊಗಳ್ತಾ ಇರು.
ಅದನ್ನೇ ಮಾಡ್ತಾ ಇದ್ದೀನಿ ಮೀನಾ.
ಅದನ್ನ ಜಾಸ್ತಿ ಮಾಡು. ಆಗಿದ್ದಾಗ್ಲಿ ಅರುಣನ ಮೇಲೆ ಅಮೃತನ್ಗೆ ಮನ್ಸು ಬರೋದು ಇಂಪಾರ್ಟೆಂಟು.
ಹಾಂ ಮೀನಾಕ್ಷಿ, ಅಮೃತ ಬರ್ತಾ ಇದ್ದಾಳೆ.
ಹಾಗಾದ್ರೆ ಶುರು ಮಾಡ್ಕೊ ಮತ್ತೆ.
ಹೌದೇನೆ ಮೀನಾಕ್ಷಿ, ಹಾಗೆಲ್ಲ ಆಯ್ತಾ? ಪಾಪ ಕಣೆ ಹುಡುಗ, ಎರಡನೇ ಸಲನೂ ನಿಶ್ಚಿತಾರ್ಥ ಆಗಿ ಮದುವೆ ಮುರಿದು ಬಿತ್ತು ಅಂದರೆ ಎಷ್ಟೆಲ್ಲ ಅವಮಾನ ಆಗಲ್ಲ. ಆ ಊರವರೆಲ್ಲ ಏನೆಲ್ಲ ಮಾತಾಡಲ್ಲ, ಎಷ್ಟು ಕೊಂಗು ತೆಗಿತಾರೋ ಏನೋ. ನಮ್ಮ ಅಮೃತಂಗಿಂತ ಉದಾಹರಣೆ ಬೇಕೇನೆ? ಸರಿ ಮೀನಾಕ್ಷಿ, ನಾನು ನಿನ್ನ ಫೋನ್ ಇಡ್ತೀನಿ.
ಸರಿ.
ಅಮೃತ, ಮೀನಾಕ್ಷಿ ಕಡೆ ಒಂದು ಹುಡುಗ ಪಾಪ ಕಣೆ. ಏನಾಯಿತು ಚಿಕ್ಕಮ್ಮ? ಮೀನಾಕ್ಷಿ ಓರ್ಗಿತ್ತಿ ಅಣ್ಣನ ಮಗನಿಗೆ ಎರಡು ಸಲ ನಿಶ್ಚಿತಾರ್ಥ ಆಗಿ ಮದುವೆ ನಿಂತೋಯ್ತಂತೆ. ಮನೆಯವ್ರಿಗೆಲ್ಲ ಅವಮಾನ ಆಗಿ ಮನೆ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಒಂದು ವಾರ ಆಯ್ತಂತೆ, ಯಾರು ಕೂಡ ಹೊರಗಡೆ ಬಂದು ಯಾರ ಹತ್ರನೂ ಮಾತೇ ಆಡ್ತಿಲ್ಲ, ಮುಖನೇ ತೋರಿಸ್ತಿಲ್ಲ. ನೋಡ್ದ್ಯಾ ಅಮೃತ, ಈ ಥರ ಎಲ್ಲ ಆದರೆ ಹುಡುಗಿಗೆ ಮಾತ್ರ ಅಲ್ಲ, ಹುಡುಗನ ಮನೆಯವ್ರಿಗೂ ತುಂಬ ಅವಮಾನ ಆಗುತ್ತೆ. ಪಾಪ ನಿಮ್ಮ ಮೇಡಮ್ ಮನೆಯವರಿಗೆ ಎಷ್ಟು ಅವಮಾನ ಆಯಿತೋ ಏನೋ. ಮೊದಲೇ ದೊಡ್ಡ ಜನ ಅವರು, ಎಲ್ಲರ ಕಣ್ಣು ಅವ್ರ ಮೇಲೆ ಇರುತ್ತೆ. ನೀನು ಬೇರೆ ಆಫೀಸಿಗೆ ಹೋಗ್ತಾ ಬರ್ತಾ ಇದ್ದೆ, ನೀನು ಎಲ್ಲರಿಗೂ ಗೊತ್ತಿತ್ತು. ನಿಮ್ಮಪ್ಪ ಅಲ್ಲಿಂದ ನಿನ್ನನ್ನು ಕರ್ಕೊಂಡು ಬಂದುಬಿಟ್ರು. ಅಲ್ಲಿ ಏನಾಯಿತೋ ಏನೋ ಒಂದು ಗೊತ್ತಾಗಿಲ್ಲ ನೋಡು. ಛೇ, ನಾನು ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ಅಲ್ಲಿಂದ ಬಂದಮೇಲೆ ನೀನು ಅವ್ರಿಗೆ ಒಂದು ಫೋನು ಮಾಡಿಲ್ಲ. ಅಲ್ಲ ಅಮೃತ, ಅವ್ರು ನಿನಗೆ ಕೆಲಸ ಕೊಟ್ಟು ಆಶ್ರಯ ಕೊಟ್ಟಿದ್ರು, ನಿನ್ನನ್ನು ಚೆನ್ನಾಗೇ ನೋಡ್ಕೊಂಡಿದ್ರು. ಹಾಗನ್ ಮಾತ್ರಕ್ಕೆ ನಿಮ್ಮಪ್ಪನ ಮಾತು ಮೀರಿ ಅವ್ರಿಗೆ ಫೋನ್ ಮಾಡೋಕ್ಕಾಗಲ್ಲ ಬಿಡು. ನನಗೂ ನಿನ್ನ ಕಷ್ಟ ಅರ್ಥ ಆಗುತ್ತೆ. ನಿನಗೇನಾದರೂ ಮೇಡಮ್ ಹತ್ರನೋ ಅರುಣ್ ಹತ್ರನೋ ಮಾತಾಡ್ಬೇಕನ್ಸಿದ್ರೆ ನಾನು ಫೋನ್ ತಗೊಂಡು ಫೋನ್ ಮಾಡೋರಿಗೆ. ಅಯ್ಯೋ, ನಿನ್ನ ಹತ್ರ ಮಾತಾಡ್ತಾ ಕುಕ್ಕರ್ ಇಡೋದೇ ಮರ್ತೋದೆ.
ಅಮೃತ, ದಯವಿಟ್ಟು ನಮ್ಮ ಮನೆಯಿಂದ ದೂರ ಹೋಗಬೇಡ.
ಇನ್ಮೇಲೆ ಅವ್ರ ಮನೆಯ ಹೆಸರು ಈ ಮನೇಲಿ ಎತ್ತೋದು ಬೇಡ.
ಏನು ಇವಳು ಫೋನ್ ತಗೊಂಡು ಅವ್ರ ಮನೆಗೆ ಫೋನ್ ಮಾಡ್ತಾಳೆ ಅಂದ್ಕೊಂಡ್ರೆ ಸುಮ್ಮನೆ ಯೋಚನೆ ಮಾಡ್ಕೊಂಡು ನಿಂತಿದ್ದಾಳೆ.
ಗುಡ್ ಮಾರ್ನಿಂಗ್ ಅಣ್ಣ.
Good morning Varun.
ನಾನು ನಿನ್ನ ಹತ್ರನೇ ಮಾತಾಡಬೇಕು ಅಂತ ಬರ್ತಾ ಇದ್ದೆ.
ನಾನು ಆಫೀಸ್ಗೆ ಹೋಗೋದಕ್ಕೂ ಮುಂಚೆ ನಿನ್ನ ಹತ್ರ ಮಾತಾಡಬೇಕು ಅಂತ ಇದ್ದೆ ವರುಣ್.
ಹೌದಾ ಅಣ್ಣ, ಏನು ವಿಷಯ?
ವರುಣ್, ಮೊದಲೆಲ್ಲ ನಾವು ಏನು ಕೆಲಸ ಮಾಡ್ತೀವಿ, ಕಂಪ್ನಿ ಕೆಲಸ ಹೇಗೆ ನಡೀತಾ ಇದೆ ಅಂತ ಅಮ್ಮ ಓವರ್ವ್ಯೂ ಮಾಡ್ತಾಯಿದ್ರು. ಆದರೆ ಫಸ್ಟ್ ಟೈಮ್ ಅಮ್ಮಂಗೆ ಎದೆ ನೋವು ಕಾಣಿಸ್ಕೊಂಡಾಗಿಂದ ಕೆಲಸದ ಸ್ಪೀಡ್ ಸ್ವಲ್ಪ ಕಡಿಮೆ ಆಗಿದೆ.
ಹೌದಣ್ಣ, ಅಮ್ಮ ಮೊದಲೆಲ್ಲ ತಿಂಗಳಿಗೆ 2-3 ಸರಿನಾದರೂ ಕಂಪ್ನಿ ಹೆಡ್ ಆಫೀಸ್ಗಳಿಗೆ ವಿಸಿಟ್ ಮಾಡ್ತಾಯಿದ್ರು. ಅಲ್ಲಿ ಕೆಲಸ ನೋಡ್ತಾಯಿದ್ರು. ಎಂಪ್ಲಾಯ್ಸ್ ಜೊತೆ ಒಳ್ಳೆ ರ್ಯಾಪೋ ಮೇಂಟೈನ್ ಮಾಡಿದರು ಗೊತ್ತಾ?
ಹೋಗೋದಕ್ಕಾಗ್ತಾ ಇಲ್ಲ ನಿಜ, ಆದರೆ ಹಾಗಂತ ಪ್ರೊಡಕ್ಟಿವಿಟಿ ಕಮ್ಮಿ ಆಗಬಾರ್ದಲ್ವ ವರುಣ್?
ಯಾಕಣ್ಣ, ಏನಾಯಿತು? ಈಗ ಈ ವಿಷಯ ಎಲ್ಲ ಯಾಕೆ ಹೇಳ್ತಾ ಇದೆಯಾ? ಅಮ್ಮ ಆಫೀಸ್ಗೆ ಹೋಗೋದು ಕಡಿಮೆ ಆಗಿದೆ ನಿಜ, ಹಾಗಂತ ವರ್ಕಿಂಗ್ ಪ್ಯಾಟ್ರನ್ ಏನು ಚೇಂಜ್ ಆಗಿಲ್ಲ ಅಲ್ವಾ?
ಬದಲಾಗಿಲ್ಲ ನಿಜ, ಆದರೆ ಪ್ರೊಡಕ್ಟಿವಿಟಿನಲ್ಲಿ ರೈಸ್ ಕಾಣಿಸ್ತಾ ಇಲ್ಲ. ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ?
ಅಂದರೆ?
ಅಂದರೆ ನಮ್ಮ ಟೆಕ್ಸ್ಟೈಲ್ ಕಂಪ್ನಿಯಿಂದ 3 ಜನ ಡಿಸೈನರ್ಸ್ ಆಚೆ ಹೋಗ್ತೀವಿ ಅಂತ ಕೂತಿದ್ದಾರೆ. ಅವ್ರ ಹತ್ರ ಯಾರು ಮಾತಾಡ್ತಾ ಇದ್ದಾರೆ, ಅಪ್ಡೇಟ್ಸ್ ಏನು ಒಂದು ಗೊತ್ತಾಗ್ತಾ ಇಲ್ಲ. ಇವತ್ತು ಬೆಳಗ್ಗೆ ಅವ್ರು ನನಗೆ ಡೈರೆಕ್ಟಾಗಿ ಮೇಲ್ ಮಾಡಿದ್ದಾರೆ.
ಅಣ್ಣ, ಅದನ್ನೆಲ್ಲ ಅಮೃತ ನೋಡ್ಕೋತಾ ಇದ್ಲು.
ಈ ಕಡೆ ನಾವು ಕಟ್ಟಿಸ್ತಾ ಇರೋ ಅಪಾರ್ಟ್ಮೆಂಟ್ಸ್ಗೆ ಎಲೆಕ್ಟ್ರಿಕ್ ಲೈನ್ ಇನ್ನೂ ಹಾಕಿಲ್ಲ. ಆ ಎಲೆಕ್ಟ್ರಿಕ್ ಲೈನ್ ಬರೋವರೆಗೂ ನಾವು ವಾಟರ್ ಸಪ್ಲೈ ಕೊಡೋದಿಲ್ಲ ಅಂತ BWSSBನವರೇನೋ ತಲೆ ತಿಂತಾ ಇದ್ದಾರಂತೆ. ಯಾಕೆ ಈ ಥರ ಆಗ್ತಾ ಇದೆ ವರುಣ್? ಅವ್ರ ಹತ್ರ ಯಾರು ಮಾತಾಡ್ತಾ ಇದ್ದಾರೆ? ಇವತ್ತು ಕಾಂಟ್ರಾಕ್ಟರ್ ಫೋನ್ ಮಾಡಿ ಏನೇನೋ ತಲೆ ತಿಂತಾ ಇದ್ದ. ಯಾಕೆ ಇಷ್ಟೊಂದು ಕನ್ಫ್ಯೂಷನ್ಸು? ಅವ್ರ ಹತ್ರ ಕೋಆರ್ಡಿನೇಟ್ ಮಾಡ್ತಾ ಇರೋರು ಯಾರು?
ಅಣ್ಣ, ಅದನ್ನೆಲ್ಲ ಅಮೃತ ನೋಡ್ಕೋತಾ ಇದ್ಲು.
ಈಗ ಅವಳು ಹೋದ್ಮೇಲೆ ಇದನ್ನೆಲ್ಲ ಕೋಆರ್ಡಿನೇಟ್ ಮಾಡೋರು ಯಾರೂ ಇಲ್ದಂಗಾಗಿದೆ. ನಮ್ಮ powder company balance sheet ready ಆಗಿಲ್ಲ. ನಮ್ಮ ಸ್ಟೀಲ್ ಕಂಪ್ನಿನಲ್ಲಿ ರೀಟೇಲರ್ಸ್ ಎಲ್ಲ ಕಮಿಷನ್ ಜಾಸ್ತಿ ಕೇಳ್ತಾ ಇದ್ದಾರೆ. ನಾನು ಮಾತಾಡ್ತಾ ಇದ್ದೀನಿ, ಇದನ್ನೆಲ್ಲ ಮೇಡಮ್ ಹತ್ರ ಕೇಳಿ ಸಾರ್ಟ್ ಔಟ್ ಮಾಡ್ತೀನಿ ಅಂತ ಅಮೃತ ಹೇಳಿದ್ಲು. ಅಣ್ಣ, ಇನ್ನೂ ಇದೆ, ನಮ್ಮ ಬೋರ್ಡ್ ಮೀಟಿಂಗಿಗೆ ಡೇಟ್ ಫಿಕ್ಸ್ ಆಗಿಲ್ಲ, ಹೊಸ ಸ್ಟಾರ್ಟಪ್ಗೆ ಪ್ರಾಡಕ್ಟ್ ರೆಡಿ ಇಲ್ಲ, ಇನ್ನೂ ಹೇಳ ಸಾಕಾ?
ಎಲ್ಲದಕ್ಕೂ ಅಮೃತ ಅಮೃತ ಅಂತ ಹೇಳಿದ್ರೆ ಹೇಗೆ ವರುಣ್? ಈ ಕಡೆ ಅಮ್ಮ ನೋಡಿದ್ರೆ ಯಾವಾಗಲೂ ಅಮೃತ ಅಮೃತ ಅಂತ ಹೇಳ್ತಾ ಇರ್ತಾರೆ. ಆಫೀಸಿಗೆ ಹೋದರೆ ಮಾಮನಿಂದ ಹಿಡಿದು ಪ್ರತಿಯೊಬ್ಬರು ಅದನ್ನೇ ಮಾತಾಡ್ತಾ ಇರ್ತಾರೆ. ಈಗ ನೀನು 3 ಹೊತ್ತು ಅಮೃತನ ಜಪ ಮಾಡ್ತಾ ಇದ್ರೆ ಹೇಗೋ ವರುಣ್?
ಅವಳು ಅಷ್ಟು ಕೇಪಬಲ್ ಆಗಿದ್ಲು ಅಣ್ಣ, ಯಾಕಂದರೆ ಅಮ್ಮ ಅವಳನ್ನು ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದರು. ಒಂದೊಂದು ಸರಿ ಅಮೃತ ಏನಾದರೂ ಬಿಸ್ನೆಸ್ ಸಂಬಂಧಪಟ್ಟ ವಿಷಯಗಳನ್ನ ಮಾತಾಡಿದ್ರೆ ಅಮ್ಮನೇ ಮಾತಾಡ್ದಂಗೆ ಆಗುತ್ತೆ ಅಂತ ನೀನೇ ಹೇಳಿದ್ಯಾ. ಈಗ ನೋಡಿದ್ರೆ ನೀನು ಅಮೃತ ಜಪ ಮಾಡ್ತಿದ್ಯಾ ಅಂತ ನನಗೆ ಹೇಳ್ತೀಯ. ಅಣ್ಣ, ನೀನು ಅವಳ ಮೇಲೆ ಅಷ್ಟೇ ಡಿಪೆಂಡ್ ಆಗಿದ್ಯಾ. ನಿನಗೆ ಅದನ್ನು ಒಪ್ಕೊಳ್ಳೋಕ್ಕೆ ನೀನು ಈಗೂ ಅಡ್ಡ ಬರ್ತಾ ಇದೆ ಅಷ್ಟೇ.
Amrutha Amrutha Amrutha, she was just an employee ಅಷ್ಟೇ.
ಹೌದು, Amrutha was just an employee. ಆದರೆ ಅಮೃತ ಈ ಮನೇಲಿ ಎಲ್ಲ ಕಡೆ ಆವರಿಸ್ಕೊಂಡಿದ್ದಾಳೆ. ನೀನು ಹುಷಾರಿಲ್ಲದೆ ಆಫೀಸ್ ಕಡೆ ತಲೆ ಹಾಕದೇ ಇದ್ದಾಗಲೂ ಕೆಲಸಗಳೆಲ್ಲ ಎಷ್ಟು ಈಸಿ ಆಗ್ತಿತ್ತು. ಆದರೆ ಈಗ ಅಮೃತ ಇಲ್ಲ ಅಂದ ತಕ್ಷಣ ನೋಡು ಎಷ್ಟೆಲ್ಲ ಪ್ರಾಬ್ಲಮ್ಸು. ಅವಳಿದ್ದಾಗ ಒಂದೇ ಒಂದು ಪ್ರಾಬ್ಲಮ್ಮು ನಿನ್ನ ತನಕ ಬರ್ತಿರ್ಲಿಲ್ಲ. ಹಾಗೆ ಅಮೃತ ಎಲ್ಲನೂ ಅಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ಲು. ನೋಡು, ನೀನು ಒಪ್ಪಿದ್ರೆ ಒಪ್ಕೋ, ಬಿಟ್ಟರೆ ಬಿಡು.
ಅಮ್ಮ, ಅಯ್ಯೋ ದೇವ್ರೆ. ವರುಣ್, ಆಫೀಸ್ಗೆ ಹೊರಟೇನಪ್ಪ?
ಅಯ್ಯೋ, ಏನು ಆಫೀಸ್ಗೆ ಹೋಗೋದೋ ಏನೋ ಅಜ್ಜಿ, ಆಫೀಸ್ಗೆ ಹೋಗೋದಕ್ಕೆ ಬೇಜಾರಾಗೋಗಿದೆ.
ಯಾಕೋ ನಿನ್ನ ಬಾಯಲ್ಲಿ ಇಂಥ ಮಾತು ಬರ್ತಾ ಇದೆ?
ಅಯ್ಯೋ ಅಜ್ಜಿ, ನನ್ನ ವಿಷಯ ಬಿಡಿ. ನೀವೇನು ಆವಾಗಲಿಂದ ಈ ಥರ ಕಾಲು ಹೊತ್ಕೊಂಡು ಒದ್ದಾಡ್ತಾ ಇದ್ದೀರಾ? ಯಾಕೆ ಕಾಲು ನೋವಾ? ಇರಿ, ನಾನು ಒತ್ತುತ್ತೀನಿ ಇರಿ.
ಅಯ್ಯೋ ವರುಣ್, ಬೇಡ ಮಾರಯ್ಯ, ನೀನು ಕಾಲು ಒತ್ತಬೇಡ. ನನ್ನ ಕಾಲು ನಾ ಒತ್ತುತ್ತಾ ಇಲ್ಲ, ನೀನು ಮುರಿದಾಕ್ಬಿಡ್ತೀಯ ಅಷ್ಟೇ.
ಏನಜ್ಜಿ ನೀವು, ಯಾಕೆ ಏನಾಯ್ತು ಹೇಳಿ?
ನಮ್ಮ ಅಮೃತ ಇದ್ದಿದ್ರೆ ನನ್ನ ಕಾಲ್ಗೆ ನೋವಿನ ಎಣ್ಣೆ ಹಚ್ಚಿ ಬಿಸಿನೀರಿನ ಶಾಖ ಕೊಟ್ಟು ಕಾಲನ್ನು ಚೆನ್ನಾಗಿ ನೀವಿ ಇಷ್ಟೊತ್ತಿಗೆ ಹುಷಾರು ಮಾಡಿಬಿಟ್ಟಿರೋಳು.
ನೀವು ನನಗೆ ಆಫೀಸ್ಗೆ ಹೋಗೋದಕ್ಕೆ ಯಾಕೆ ಮನಸ್ಸಿಲ್ಲ ಅಂತ ಕೇಳಿದ್ರಲ್ಲ, ಇದೇ ಕಾರಣಕ್ಕೆ.
ಹ್ಞೂನಪ್ಪ. ಅಯ್ಯೋ, ನನ್ನ ಔಷಧಿ ಎಲ್ಲ ಮುಗ್ದೋಗಿದೆ ಕಣೋ. ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಬೇರೆ ತಗೋಬೇಕು. ಏನು ಮಾಡಬೇಕು ಒಂದು ಗೊತ್ತಾಗ್ತಿಲ್ಲ. ನೋವು ಬೇರೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅಮೃತ ಇದ್ದಿದ್ರೆ ಇದನ್ನೆಲ್ಲ ಅವಳೇ ನೋಡ್ಕೋತಾ ಇದ್ಲು. ಈಗ ಅವಳಿಲ್ಲದೆ ನಾನು ನಿಮ್ಮನ್ನೆಲ್ಲ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನು ಮಾಡೋದು? ಸಮುದ್ರದಲ್ಲಿ ದಿಕ್ತಪ್ಪಿ ಎಲ್ಲೋ ಹೋಗ್ತಾ ಇರೋ ಹಡಗ್ನಂತಾಗಿದೆ ಈ ಮನೆ ಪರಿಸ್ಥಿತಿ.
ಹೌದು ಅಜ್ಜಿ.
ಏನು ಬೇಕಂದ್ರೇನು ಅಮೃತನ ಹೆಸರೇ ಬಾಯಿಗೆ ಬರ್ತಾ ಇದೆ. ಅವಳು ಈ ಮನೇಲಿ ಇಲ್ಲ ಅನ್ನೋದು ನಂಬೋಕೆ ಕಷ್ಟ ಆಗ್ತಾ ಇದೆ. ಮನೆ ಕೆಲಸಗಳೆಲ್ಲ ಅರ್ಧಂಬರ್ಧ, ಆಫೀಸಲ್ಲಿ ಅಲ್ಲಿಷ್ಟು ಇಲ್ಲಿಷ್ಟು ಕೆಲಸಗಳು ಬಾಕಿ ಇದೆ. ಅದನ್ನೆಲ್ಲ ಯಾವಾಗ ಮಾಡಿ ಮುಗಿಸ್ತಾರೋ ಏನೋ. ಅಮೃತ, ನೀನಿಲ್ಲದೆ ನಮ್ಗೆ ಯಾರಿಗೂ ಸಮಾಧಾನನೇ ಇಲ್ಲಮ್ಮ. ನನಗೊಬ್ಳು ಮಗಳಿದ್ದಿದ್ರೆ, ಅವಳು ನನ್ನಿಂದ ದೂರ ಆಗಿದ್ರೆ ನಾನು ಎಷ್ಟು ಸಂಕಟ ಪಡ್ತಿದ್ನೋ, ಈಗ ನೀನು ನನ್ನಿಂದ ದೂರ ಆಗಿ ಅಷ್ಟೇ ಸಂಕಟ ಪಡ್ತಾ ಇದ್ದೀನಿ.
ದೇವ್ರೆ ಗಣಪ, ಏನೂ ಅರ್ಥ ಆಗದೆ ಇರೋ ಪರಿಸ್ಥಿತಿಲಿದ್ದೀನಿ ಅಂತ ಅನ್ನಿಸ್ತಾ ಇದೆ. ನನ್ನ ತಾಯಿ ಸಾವಿಗೆ ಮೇಡಮ್ ಕಾರಣ ಅಂತೆ, ಹಾಗಂತ ಅಪ್ಪ ಹೇಳ್ತಾ ಇದ್ದಾರೆ. ನಾನು ನನ್ನ ತಾಯಿಗೆ ಸಾವಿಗೆ ಕಾರಣ ಆದವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದ್ನ? ಅಷ್ಟು ದೊಡ್ಡ ಬೆಂಗಳೂರಲ್ಲಿ ನಾನು ಅವ್ರ ಮನೆಗೆ ಯಾಕೆ ಹೋಗ್ಬೇಕಿತ್ತು? ಏನಪ್ಪ ದೇವ್ರೆ, ಏನು ನಿನ್ನ ಆಟ?
ಒಮ್ಮೊಮ್ಮೆ ಅನ್ನಿಸ್ತಿತ್ತು ನೀನು ನನ್ನ ಮಗಳಾಗಿ ಹುಟ್ಟಬೇಕಾಗಿತ್ತು ಅಂತ. ಆದರೆ ನೀನು ಮಗಳಾಗಿ ಹುಟ್ಟದೇ ಇದ್ದಿದ್ದೇ ಒಳ್ಳೇದಾಯಿತು. ಮಗಳಾಗಿದ್ದರೆ ನಿನಗೆ ಮದುವೆ ಮಾಡಿ ನಾನು ಬೇರೆ ಮನೆಗೆ ಕಳಿಸ್ಬೇಕಾಗಿತ್ತು. ನೀನು ನನ್ನ ಸೊಸೆಯಾಗಿ ಬಂದರೆ ನನ್ನ ಜೀವ ಇರೋವರೆಗೂ ನನ್ನ ಕಣ್ಮುಂದೆನೇ ನನ್ನ ಜೊತೆಯಾಗಿರ್ತೀಯ.
ಜಯಲಕ್ಷ್ಮಿ ಮೇಡಮ್ಮು ನಮ್ಮ ಮನೆಗೆ ಬಂದಿದ್ರು ಅಂತ ಅಪ್ಪ ಹೇಳಿದರು. ಹಾಗಾದರೆ ಅವ್ರಿಗೆ ನನ್ನ ಹೆಸರು, ನಾನು ಯಾವ ಊರವಳು ಅಂತ ಗೊತ್ತಿದ್ದೆ ನನಗೆ ಕೆಲಸ ಕೊಟ್ರ? ಅಂದರೆ ನಾನು ಯಾರ ಮಗಳು ಅಂತ ಅವ್ರಿಗೆ ಗೊತ್ತಾಗಿನೇ ಮದುವೆ ಪ್ರಸ್ತಾಪ ಮಾಡಿದ್ದ. ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಏನಾದರೂ ಕೆಟ್ಟ ಆಲೋಚನೆ?
ಈಗ ನನಗೆ ಸದ್ಯದ ಸಮಾಧಾನ ಅಂದರೆ ಅರುಣು ಅಮೃತನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದಾನೆ. ಆ ದಿನಕ್ಕೋಸ್ಕರ ನಾನು ಎಷ್ಟು ದಿನ ಕಾಯಬೇಕು ದೇವ್ರೇ, ಎಷ್ಟು ದಿನ ಕಾಯಬೇಕಪ್ಪ.
ಛೇಛೆ, ಮೇಡಮ್ ಅಂಥವ್ರಲ್ಲ. ಅವ್ರ ಹತ್ರ ಅಷ್ಟೆಲ್ಲ ದುಡ್ಡಿದ್ರು, ಅಧಿಕಾರ, ಸಮಾಜದಲ್ಲಿ ಗೌರವ ಎಲ್ಲ ಇದ್ದರೂ ಅವ್ರು ಅದನ್ನು ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋದಕ್ಕೆ ಯಾವತ್ತೂ ಉಪಯೋಗಿಸ್ಕೊಂಡಿಲ್ಲ. ನಾನೇ ನೋಡಿದ್ದೀನಲ್ಲ, ಅವ್ರ ಮನೆಗೆ ಪೊಲೀಸ್ನವ್ರು ಬಂದಾಗಲೂ ಮೇಡಮ್ನ ನೋಡಿ ಎದುರುಕೊಂಡಿದ್ರು. ಮೇಡಮ್ ಆಗಲೂ ಅದನ್ನು ಅವ್ರ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡಿಲ್ಲ. ಅಂಥವರು ನನ್ನ ವಿಚಾರದಲ್ಲಿ ಕಣ್ಣ ಮುಚ್ಚಾಲೆ ಆಡಿರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಅವ್ರ ಮನೇಲಿದ್ದಷ್ಟು ದಿನಾನೂ ಅವ್ರು ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮನೆ ಕೆಲಸದಿಂದ ಹಿಡಿದು ಆಫೀಸ್ ಕೆಲಸದವರೆಗೂ ಎಲ್ಲದನ್ನು ಕಲಿಸ್ಕೊಟ್ಟಿದ್ದಾರೆ. ನನ್ನ ಅವರ ಬಾಂಧವ್ಯ ಬರೀ ಯಜಮಾನಿ ಜೊತೆಗಿನ ಕೆಲಸದವಳ ಬಾಂಧವ್ಯ ಆಗಿರಲಿಲ್ಲ. ನನ್ನ ಅವರ ಸಂಬಂಧ ತಾಯಿ ಮಗಳ ಸಂಬಂಧ ಆಗಿತ್ತು. ಅದನ್ನೆಲ್ಲ ಸುಳ್ಳು ಕಪಟ ಅಂತ ಹೇಳೋಕ್ಕಾಗತ್ತಾ? ನಾನು ಅವರಲ್ಲಿ ತಾಯಿ ಪ್ರೀತಿ ಕಂಡ್ಕೊಂಡಿದ್ದು ಸುಳ್ಳಲ್ಲ ಅಲ್ವಾ?